ಸೊ ಇಲ್ಲಿ ಆ್ಯಕ್ಚುಲಿ ತುಂಬ ಕಲೆಕ್ಷನ್ಸ್ ಇದೆ, ಎಷ್ಟೊಂದು ವೆರೈಟಿ clay pots ಎಲ್ಲ ಕ್ಯೂಟ್ ಆಗಿದೆ.
ಸರ್, ಅದು ಎಷ್ಟದು ಆಮಿದು?
ವಾವ್, ಅದು ಇನ್ನೂ ಚೆನ್ನಾಗಿದೆ ಅಲ್ಲಿ.
ಅವಳಿಗೆ ಚುಚ್ಚು
ನೋಡೋಣ ಹೆಂಗೆ ಬನ್ನಿ.
ಬೇಕು.
ವಾವ್, ಬೊಟ್ಟು. ಸೊ ಈಯನ ಕೂಡ ರೆಡಿ ಆಗಿದ್ದಾಳೆ ಫೈನಲಿ. ಹೂವ ಅವಳಿಗೆ ಅರ್ಧಂಬರ್ಧ ನಿದ್ದೆ ಆಗಿದೆ. ಪ್ರಿಂಟ್ಸ್ ಕಟ್ಟಿಟ್ಟು ಹೊಲ್ದಿದ್ದಾರೆ, ಸಕ್ಕತ್ತಾಗಿದೆ.
ಒಂದು ಸ್ಟಾಪ್ಗೆ ವ್ಯಾಲ್ಯೂ 4000 ರೂಪಾಯಿ.
ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಸಾರಿ ಅಲ್ಲಿ ನಮ್ಮ ಮನೆ ಹತ್ರ ಸೇಲ್ಸ್ ಬಂದಿತ್ತು, ಅವಾಗ ತೊಗೊಂಡಿದ್ದು ಕಾಟನ್. ತುಂಬ ಕಂಫರ್ಟಬಲ್ ಆಗಿದೆ. ಅಮ್ಮ ಬ್ಲೌಸ್ ಸ್ಟಿಚ್ ಮಾಡಿದರು, ಒಂದು ಸಿಲ್ಕ್ಸ್ ಬರುತ್ತಲ್ಲ ಅದ್ರ ಬ್ಲೌಸಿಂದ ತೊಗೊಂಬಂದು ಸ್ಟಿಚ್ ಮಾಡಿದ್ರು. ಮಸ್ತಾಗಿ ಕರೆಕ್ಟಾಗಿ ಬಂದಿದೆ ಫಿಟ್ಟಿಂಗ್ ಮಾತ್ರ, ಈ ಥರ ಇದೆ. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ನಮ್ಮಮ್ಮ ಇಲ್ಲೇ ಇದ್ದಾರೆ. ಅಮ್ಮ
ಹಾಯ್, ಹ್ಯಾಪಿ ಸಂಕ್ರಾಂತಿ.
ಬ್ಲೌಸ್ ಮಸ್ತ್ ಹೊಲ್ದಿದ್ದಾರೆ ನೋಡ್ರಿ, ಮಸ್ತ್ ಆಗೈತೆ, ಮಸ್ತ್ ಕರೆಕ್ಟ್ ಫಿಟ್ಟಿಂಗ್ ಮಸ್ತ್ ಆಗೈತೆ.
ಚಂದ ಆಯ್ತಾ? ಮಸ್ತ್ ಫಿಟ್ಟಿಂಗ್ ಚೆನ್ನಾಗಿ.
ಯಾನಾಗೆ ಡ್ರೆಸ್ ಹಾಕೋದಕ್ಕೆ ಅಳ್ತಾ ಇದ್ದಾಳೆ. ಅವಳಿಗೆ ಅರ್ಧಂಬರ್ಧ ನಿದ್ದೆ ಆಗಿದೆಯಲ್ಲ, ಅದಕ್ಕೆ ಅಳ್ತಿದ್ದಾಳೆ ಡ್ರೆಸ್ ಹಾಕ್ಸ್ಕೊಳಕ್ಕೆ. ಆಯ್ತು ಬಾ, ಹೋಗೋಣ ಬಾ
ಇದೇನಿದು ಇದೇನಿದು?
ಬಾ, ಹೋಗೋಣ ಬಾ.
ಬಾ. ಆಯ್ತಾ, ಹಾಕೋಬೇಡ, ಬಂಗೆ ಹೋಗೋಣ ಬಾ.
ಬಾ.
ಈ ಸೀರೆ ಕೂಡ ಇಲ್ಲೇ ಬಿಟ್ಟಿದ್ದೆ ನಾನು ಬಂದಿದ್ದು. ಅದ್ರದ್ದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದಾರಮ್ಮ. ತೋರಿಸ್ತೀನಿ ರೀ, ಎಲ್ಲಿ ಇಲ್ಲೇ ಇರಬೇಕು ಇದು ಸ್ಯಾರಿ. ಅದು ಫಂಕ್ಷನ್ಗೆ ಇದೆ, ಮನೆ ಓಪನಿಂಗ್ ಆ ಟೈಮಲ್ಲಿ ಬಂದಿದ್ದು. ಇದ್ರದ್ದು ಬ್ಲೌಸ್ ಹೊಲ್ದಿದ್ದಾರೆ ಇಲ್ಲಿ. ನಾನು ಜಸ್ಟ್ ಸಿಂಪಲಾಗಿ ಪಫ್ ಇಟ್ಬಿಟ್ಟು ಹೊಲಿ ಅಂತ ಹೇಳಿದೆ ಅಮ್ಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲಿ, ಈ ಥರ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. ನನಗಂತೂ ಅಮ್ಮ ಹೊಲಿಯೋದೇ ಇಷ್ಟ, ಬೇರೆ ಕಡೆ ಎಲ್ಲೂ ಕೊಡೋಕ್ಕೆ ಅಷ್ಟೊಂದು ಸೆಟ್ಟೇ ಆಗಲ್ಲ. ನನಗೆ ಪರ್ಫೆಕ್ಟಾಗಿ ಬರುತ್ತೆ ಫಿಟ್ಟಿಂಗ್ ಎಲ್ಲ. ಪ್ರಿಂಟ್ಸ್ ಕಟ್ಟಿಟ್ಟು ಹೊಲ್ದಿದ್ದಾರೆ, ಸಕ್ಕತ್ತಾಗಿದೆ. ಸಿಂಪಲಾಗಿ ಬ್ಯಾಕ್ ಸೈಡು ಬ್ರಾಡಾಗಿ ಈ ಥರ. ಇನ್ನೂ ಟ್ರೈ ಮಾಡಿಲ್ಲ, ಇದು ಕುಕ್ಸ್ ಇನ್ನೂ ಹಾಕಿಲ್ಲ, ನಾನೇ ಅಲ್ಲಿ ಹಾಕೋತೀನಿ ಅಂತ ತೊಗೊಂಡೋಗ್ತಾ ಇದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಇದು ಹಾಕೊಂಡು ಹೋದ್ಮೇಲೆ ಅಂತ. ಬಟ್ ಇವಾಗ ಹಾಕೊಂಡಿರೋದಂತೂ ಸಕ್ಕತ್ತಾಗಿ ಬಂದಿದೆ ಫಿಟ್ಟಿಂಗ್. ಸೊ ಇವಾಗ ನಾವು ಅತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಸಿರಿ ಆಫೀಸಿಗೆ ಹೊರಟ್ಲು ಬೆಳಿಗ್ಗೆನೆ, ಕ್ಯಾಬ್ ಬಂದಿತ್ತು ಅಂತ. ಇವಾಗ ನಾವು ಅತ್ತೆ ಮನೆಗೆ ಹೊರಟು ಆಮೇಲೆ ಅಲ್ಲಿ ಸ್ವಲ್ಪ ದಿನ ನಮ್ಮ ಮನೆಗೆ ಓಡೋದು Electronic City ಗೆ. ಕಿರಣ್ದು ವರ್ಕ್ ಕೂಡ ಇದೆ. ಸೊ ಓಡೋದೆಲ್ಲ ಪ್ಯಾಕ್ ಮಾಡಿ ಸೆಟ್. ನಡಿ ಹೋಗೋಣ, bye bye.
ಪಾಯಿಂಟ್ ಅಂದ್ರೆ it is singular. These are the point.
so ನಮ್ಮಮ್ಮಗೆ ಇದು ಇಲ್ಲಿ ಆ್ಯಕ್ಚುಲಿ ಬಂದಾಗ ತಗೋ ಅಂತ ಹೇಳಿದ್ದೆ, ಲಾಂಡ್ರಿ ಬಟ್ಟೆ ಎಲ್ಲ ಹಾಕೋಕೆ ಚೆನ್ನಾಗಿರುತ್ತೆ.
ನಾ ಇನ್ನ ಆ ಮನೆಗೆ ಹೋಗ್ಬೇಕು.
ಪ್ಲಾಸ್ಟಿಕ್ ಎಲ್ಲ ನೀರು ಬಿದ್ದರೂ ಏನಾಗಲ್ಲ, ಬಾತ್ರೂಮಲ್ಲಿ ಇಡ್ಬೋದು, ಮತ್ತು ಗಾಳಿನೂ ಆಡುತ್ತೆ ಅಂತ.
ನಂದು ಆಫೀಸ್ಗೆ ಯಾರು ಹೋಗ್ತಾರೆ?
You guys are disturbing me.
ಇಲ್ಲಿ ಮಾತಾಡತ್ತೀನಿ, ಡಿಸ್ಟರ್ಬ್ ಮಾಡತ್ತಾರ ಇಲ್ಲಿ. ಅದೇ ಏನೋ ಹೇಳ್ತಿದ್ದೆ, ಮರ್ತೋಯ್ತು. ಅಮ್ಮಗೆ ಎಷ್ಟು ದಿನ ಅಂತ ಹೇಳಿದ್ದೆ, ಇದು ಬಂದರೆ ತಗೋ ತಗೋ ಅಂತ. ತೊಗೊಂಡಿದ್ದಾರೆ. ಇದೊಂದು ತೊಗೊಂಡೋಗ್ಬೇಕು ಒಂದು
ಹಾಂ ಶರಣ್ಯ, ಇದು ಇದ್ರಲ್ಲಿ ತೊಗೊಂಡಿದ್ದಲ್ಲ?
ಹಾಂ, ಅಲ್ಲಿ ಹೋದಾಗ ತೊಗೊಂಡು ಬರ. ಎಷ್ಟು ಚೆನ್ನಾಗಿದೆ ಕಾಟನ್ ಸೇಲ್ಸ್, ರಾಜಸ್ಥಾನ್ ಸೇಲ್.
ಎಲ್ಲಿ?
ಅಮ್ಮ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದ್ದಾರೆ ಬ್ಲೌಸ್ ಫಿಟ್ಟಿಂಗ್, ಮಸ್ತಾಗಿ ಬಂದಿದೆ.
ಹಾಂ, ಅದು.
ಕಾಟನ್ ಅಲ್ಲ, ಎಷ್ಟು ಹೆಂಗೆ ಇನ್ನೂ ವಾಶ್ ಮಾಡಿಲ್ಲ, ವಾಶ್ ಮಾಡಿದ್ರೆ ಇನ್ನೂ ಸಾಫ್ಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ.
ಇಲ್ಲಾಂದರೆ ಎಕ್ಸ್ಚೇಂಜ್ ಮಾಡ್ಬೋದಲ್ಲ?
ಹಾಂ, ಎಕ್ಸ್ಚೇಂಜ್ ಇದೆ ಅಂದಿದ್ದಾರೆ. ಕಲರ್ ಏನಾದರೂ ಹೋದರೆ ಎಕ್ಸ್ಚೇಂಜ್ ರೀಫಂಡ್ ಇದೆ. ಸೊ ಅಷ್ಟೇ. ಇವಾಗ ಅತ್ತೆ ಮನೆಗೆ ಹೊರಡೋದು, ಅಲ್ಲಿ ಸ್ವಲ್ಪ ಹೊತ್ತಿದ್ದು IKEA ಗೆ ಹೋಗೋ ಪ್ಲ್ಯಾನ್ ಇದೆ, ನೋಡೋಣ ಹೇಗಾಗುತ್ತೆ ಅಂತ. ಮುಗಿಸ್ಕೊಂಡು ಸಾಯಂಕಾಲ ಅನ್ನೋಷ್ಟಿಗೆ ನಮ್ಮ ಮನೆಗೆ ಮತ್ತೆ Electronic City ಗೆ ಹೋಗ್ಬೇಕು ಅಷ್ಟೊತ್ತಿಗೆ. ಸೊ ನೋಡೋಣ. ಏನೋ ಡ್ರೆಸ್ಸೇ ಹಾಕ್ಸ್ಕೊಂತೆಲ್ಲ ಅಳ್ತಾ ಇದ್ದಾಳೆ, ನೋಡೋಣ ಹೆಂಗೆ. ಬನ್ನಿ, ಚೆನ್ನಾಗಿದೆ ಅಲ್ಲ? ಬಾತ್ರೂಮಲ್ಲಿ ಇಟ್ಬಿಡ್ಬೋದು ಬಟ್ಟೆ, ಲಾಂಡ್ರಿ ಬೆಡ್ ಬಟ್ಟೆ ಹಾಕೋಕ್ಕೆ ಅಂತ. ಎಷ್ಟಿರ್ಬೋದು ಹೇಳಿ ಇದು? ಗೆಸ್, ನೀನು ಗೆಸ್ ಮಾಡ್ಕಿರಣ್, ಎಷ್ಟಿರ್ಬೋದು ಇದು?
200 ರುಪೀಸ್.
ಅದ್ರಲ್ಲಿ ಅರ್ಧ. ಬರೀ 100 ರೂಪಾಯಿಗೆ ಸಿಕ್ಕಿದೆ ಇದು. ಇಲ್ಲಿ ಮಾರಕ್ಕೆ ಬಂದಿದ್ದಂತ. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. 100 ರುಪೀಸ್ ಕೊಡ್ಬೋದು. ಸೊ ಗಾಳಿ ಆಡುತ್ತೆ ಬಟ್ಟೆ ಬಿಟ್ಟಿದ್ದು. ಬಾ ಹೊರಡೋಣ, ಟೈಮ್ ಆಯ್ತು. ಸೊ ಏನೋ ಕೂಡ ರೆಡಿ ಆಗಿದ್ದಾಳೆ ಫೈನಲಿ. ಹೂವು ಎಲ್ಲಿ ಅಮ್ಮು? ಹೂವು ಇಟ್ಕೊಂಡು ಮಸ್ತಾಗಿದೆ ಡ್ರೆಸ್ಸು, ಸಾಫ್ಟ್ ಕಂಫರ್ಟಬಲ್ ಆಗಿದೆ ಅವಳಿಗೂ, ಆರಾಮಾಗಿ ಹಾಕೊಂಡಿದ್ದಾಳೆ.
Thank you.
ಅಯ್ಯೋ ಮಮ್ಮ ಎಲ್ಲಿ ಹೋಗಿದ್ರು?
ಯಪ್ಪ ಉಳದ.
ಏ ಹುಳ ಇದಾವೆ ಅದ್ರಲ್ಲಿ.
ಬಿಡ ಬಿಡ.
ಕಾರ್ ಸೀಟ್ ಹಾಕ್ಸ್ಕೊಂಬಂದಿದ್ದಾನ, ಫುಲ್ ಲುಕ್ಕೇ ಚೇಂಜ್ ಆಗ್ಬಿಡ್ತು. ಈ ಥರ ಇದೆ ಒಳಗಡೆ, ಮಸ್ತಾಗಿ ಕಾಣ್ತಿದೆ. ಹ್ಞೂ ಕಾಣುತ್ತೆ. ಸ್ಟಿಕ್ಕರ್ ಇಟ್ಟರೆ
ಯಾವ್ದು ಬೇಕಮ್ಮ ಸ್ಟಿಕ್ಕರ್ ನಿಂಗೆ?
ಅದೇ ಪಿಂಕ್ ಇಡು, ಪಿಂಕ್.
ಚೆನ್ನಾಗಿರುತ್ತೆ, ಪಿಂಕ್ ಮ್ಯಾಚ್ ಆಗುತ್ತೆ ಪಿಂಕ್.
ನಿಂಗೆ ಯಾವ ಸ್ಟಿಕ್ಕರ್ ಬೇಕು?
ವಾ ಬೊಟ್ಟು
ಹಾಂ, ಆಕೆಗೆ ತೋರ್ಸು, ಆಕೆನ.
ಚೆನ್ನಾಗಿ ಕಾಣ್ತಿದೆ.
ನೀಟಾಗಿ ಬಾಚ್ಬಿಟ್ಟು.
ಅಲ್ಲಿ ನೋಡಲ್ಲಿ.
ಹೂವು ಬೊಟ್ಟು ನೋಡಿ, ನಿಂದು ಬೊಟ್ಟೆಲ್ಲಿದೆ?
ಏ, ಅಲ್ಲಿ ನೋಡೆ, ಅಲ್ಲಿ. ಅಲ್ಲಿ ನೋಡಲ್ಲಿ.
ಅಲ್ಲೊಂದು ಪಾಪ ಐತೆ ನೋಡಿ ಇವು.
ಸೊ ನಮ್ಮ ತಮ್ಮ ಗೋವಾಗೆ ಹೋಗಿದ್ನಲ್ಲ, ಇದು ತೊಗೊಂಬಂದಿದ್ದಾನೆ ಇಯರಿಂಗ್ಸು ಮತ್ತು ಹೆಂಗೆ ಕಾಲ್ಗೆ ಹಾಕ್ಕೊಳ್ಳೋಕೆ ಅನ್ಸುತ್ತೆ ಏನೋ, ಅದು ಚೆನ್ನಾಗಿದೆ, ತೊಗೊಂಬಂದಿದ್ದಾರೆ. ಸೀರೆ ಇಲ್ಲೇ ಇತ್ತು ನಂದು, ಅಂತ ತೊಗೊಂಡೋಗ್ತಾ ಇದ್ದೀನಿ. ಅಮ್ಮ ಇದು ಕೊಡ್ತಾಯಿದ್ದಾರೆ ಶೇಂಗಾ ಹೋಳ್ಗೆ. ಬಾಕ್ಸ್ ರೆಡಿ ಮಾಡಿ
ಕವರ್ನ ಹಾಕೊಳ್ಳ ಬಾ.
ಯಾವ್ದಾಗಾರ ಹಾಕ್ಕೊಡು.
ಬಾಯ್.
ಬಾಯ್ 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 ಮಾಡಿಯಾ?
ಬಾಯ್.
ಬಾಯ್. ಬೇಡಮ್ಮು, ಬಾ. ಬಾಯ್
ಬಾಯ್ ಮೇಡಮು.
ಬೇಡ.
ಹ್ಞೂ, ಆಯ್ತಾ?
ನಾನು ಯಾರು? ನಾನು ಯಾರು?
ಸಿರಿ ಚಿಕ್ಕಿ ಅಲ್ಲ ಅಮ್ಮೋ?
ಚಿಚ್ಚಿ.
ಯಾ ಸಿರಿ ಚಿಕ್ಕಿಯಲ್ಲಿ
ಬಾಯ್.
ಆಫೀಸ್.
ಅಪಿಸ್ ಅಪಿಸ್ ಅಂತಾಳೆ.
ಅಪೀಸ್.
ಹೇಗತ್ತಲ್ಲ.
ಹ್ಞೂ.
ಬಾಯ್ ದೀಪಕ.
ಬಾಯ್
ಬಾಯ್.
ಬೈ.
ಬಾಯ್.
ಬಾಯ್ ಬಾಬಾ, ಬರ್ರಿ.
ಬಾಯ್. ಆಯ್ತು, ಅದೇ ಹೇಳಿದ್ದೀನಲ್ಲ.
ಪಪ್ಪಿ ಕೊಡ್ತಿದ್ಯಾ? ಬಾಯ್ ಮಾಡು, ಫ್ಲೈಯಿಂಗ್ ಕಿಸ್ ಕೊಡು.
ಫ್ಲೈಯಿಂಗ್ ಕಿಸ್ ಕೊಡು.
ನಡಿ, ಬಾಯ್.
ಬಾಯ್ ಮಾಡು.
ಬರ್ತೀಯ ಅಂದ್ರೆ ಹ್ಞೂ.
ಓಪನ್ ಮಾಡ್ತೇವೆ ಡೋರ್.
ಬಾಯ್.
ಅದು ತೆಗಿಬಾರ್ದು.
ತೆಗೀದು ಬೀಳ್ತೀಯಮ್ಮೋ.
ಆಯ್ತಾ? ಪಪ್ಪಿ ಕೊಟ್ಟ.
ಬಾಯ್. ಡಿಫ್ರೆಂಟ್ ಆಗಿ ಕಾಣ್ತಿದ್ದಾಳಲ್ಲ, ಟ್ರೆಡಿಷ್ನಲ್ ಹಾಕೊಂಡು.
ಪಾಪು.
ಸೊ ಚೆನ್ನಾಗಿ ಆಟ ಆಡ್ಬಿಟ್ಟಿರ್ತಾಳೆ ಎಲ್ಲರ ಜೊತೆ. ಇನ್ನೇನು ಹೊರಡಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ಫೀಲ್ ಆಗ್ಬಿಡ್ತಾಳೆ, ಅದೇ ಗುಂಗಲ್ಲಿರ್ತಾಳೆ. ಅತ್ತೆ ಮನೆ ಅಲ್ಲೋದ್ರೂ ಅಷ್ಟೇ, ಅಲ್ಲೂ ಬೇಜಾರಾಗ್ತಾ ಇರ್ತಾಳೆ. ಸೊ ಅದೊಂದು ಬೇಜಾರು.
ನನ್ನ ಕಬ್ಬು ಮೊಬೈಲ್ ಅಂತಾಳಲ್ಲ. ಪ್ಯಾಂಟ್ ತೊಡ್ದೆ, ಪ್ಯಾಂಟ್ ತೊಡ್ದಂಗೋಯ್ತು.
ಅಜ್ಜಿ.
ಅಜ್ಜಿ ಎಲ್ಲಿ? ಅಜ್ಜಿ ಅಲ್ಲಿ, ಅಜ್ಜಿ. ಕಬ್ಬು ಹಿಡ್ಕೊಮ, ಕಬ್ಬು.
ತಗೋ.
ಕಬ್ಬು ಹಿಡ್ಕೊ.
ಕಪ್ ತಗೋ.
ಕಬ್ಬು ತಗೋ.
ಇಟ್ಕೊಡು.
ಅಪ್ಪಲ್ಲ.
ಅಪ್ಪ ಎಲ್ಲ. ಬೇಡ. ಕಬ್ಬು.
ಸೊ ಅಮ್ಮ ಮನೆಯಿಂದ ಅತ್ತೆ ಮನೆಗೆ ಬಂದ್ವಿ. ಇಲ್ಲಿ ಆ್ಯಕ್ಚುಲಿ ಅವಳಿಗೆ ಅಲ್ಲೇ ಫೋಟೋಶೂಟ್ ಮಾಡೋಣ ಅಂದ್ಕೊಂಡೆ. ಹಾಕಿದ ತಕ್ಷಣ ಡ್ರೆಸ್ ಅವಳು ಆವಾಗಲೇ ತಾನೇ ಎದ್ದಿದ್ಲಲ್ವ, ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಅಂತ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತೆಗ್ದೆ. ಅದಾದಮೇಲೆ ಇಲ್ಲಿ ಊಟ ಮಾಡ್ಕೊಂಡು ಆಚೆ ಹೋಗೋಣ ಅಂತ, ಐಕ್ಯಗೆ ಹೋಗೋದಿತ್ತು ಅಂತ ಹೇಳಿದ್ನಲ್ವ, ಸೊ ಅದಕ್ಕೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ. ಆಲ್ರೆಡಿ ಮತ್ತೆ ಬುಕ್ ಬರೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಅದಕ್ಕೆ ಇಲ್ಲೆಲ್ಲ ಮನೇಲಿ ಹಬ್ಬದ ಊಟ ರೆಡಿ ಇತ್ತು. ಪೊಂಗಲ್, ಸಂಕ್ರಾಂತಿ ಅಂದ್ರೇ ಪೊಂಗಲ್, ಪೊಂಗಲ್ ಮಾಡಿದರು. ಶೇಂಗಾ ಕುಚ್ಚಿದ್ದು, ಹಪ್ಪಳ, ಸಂಡಿಗೆ, ಗೆಣಸು, ಕಾಳು ಎಲ್ಲ ಥರ ಇತ್ತು. ಮಸ್ತ್ ಊಟ ಆಯಿತು. ಇದು ಪ್ರಾಪರ್, ಇದು ಬ್ಯಾಂಗ್ಳೂರ್ ಸೈಡ್ ಮಾಡೋವಂಥದ್ದು ಈ ಥರ ಸಂಕ್ರಾಂತಿಗೆ. ನನ್ನ ಅತ್ತೆ ಮೇಲೆ ಟೆರೆಸ್ ಮೇಲೆ ಕರ್ಕೊಂಡು ಹೋಗಿದ್ದಾರೆ. ಅವಳಿಗೆ ಊಟ ಮಾಡ್ಸೋಣ ಅಂತಂದರೆ ಮಾಡ್ತಾನೆ ಇಲ್ಲ, ಬಂದ ತಕ್ಷಣ ಹಪ್ಪಳ ಹಪ್ಪಳ ಅಂತ ಸೊಂಡಿಗೆ ತಿನ್ಕೊಂಬಿಟ್ಲು. ಸೊ ಚೆನ್ನಾಗಿ ನೀರು ಕುಡ್ದು ಇವಾಗ ಮೇಲೆ ಹೋಗಿದ್ದಾರೆ ಟೆರೆಸ್ ಮೇಲೆ, ಅತ್ತೆ ಕರ್ಕೊಂಡು ಹೋಗಿದ್ದಾರೆ. ಸೊ ನಾವು ಊಟ ಮಾಡ್ತಾ ಇದ್ದೀವಿ.
ಸೊ ಊಟ ಮಾಡಿ ನೋಡ್ಬೇಕು. Kiran ಲ್ಯಾಪ್ಟಾಪ್ ಚಾರ್ಜರ್ ಮರ್ತ್ಬಿಟ್ಟು ಬಂದುಬಿಟ್ಟಿದ್ದಾರೆ. ವರ್ಕ್ ಬೇರೆ ಇದೆ ಅಂತ ಲ್ಯಾಪ್ಟಾಪ್ ಫುಲ್ ಶಟ್ ಡೌನ್ ಆಗಿದೆ. ಏನು ಮಾಡ್ತಾರೋ ಏನೋ. ಸೊ ಊಟ ಮಾಡಿ ಮತ್ತೆ ಸೊ ಐಕೆಗೆ ಹೋಗೋಣ ಅಂತ ಬಂದಿದ್ದೀವಿ.
ಚಿಕ್ಕ ಪ್ಲೇಟ್.
ಏನನ್ನ ಅಲ್ಲೇ ಬಿಟ್ಟು ಬಂದಿದ್ದೀವಿ, ಅತ್ತೆ ಮಾವ ಹತ್ರ ಅಲ್ಲೇ ಇದ್ದಾಳೆ ಆಟ ಆಡ್ಕೊಂಡು. ಸೊ ನನಗೆ ಸೀರೆಲೇ ಬಂದ್ಬಿಟ್ಟೆ. ಆ್ಯಕ್ಚುಲಿ ಡ್ರೆಸ್ ಚೇಂಜ್ ಮಾಡೋಣ ಅನ್ಕೊಂಡೆ, ಬಟ್ ಇದು ಕಂಫರ್ಟಬಲ್ ಆಗಿ ಇದೆ, ಏನು ಅಷ್ಟೊಂದು ಕಷ್ಟ ಆಗ್ತಾ ಇಲ್ಲ. ಏನೋ ಕೂಡ ಅಲ್ಲೇ ಇದ್ದಾಳಲ್ಲ, ಇಲ್ಲಾಂದ್ರೆ ಅವಳೇ ಹಿಡ್ಕೊಂಡು ಬರೋ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಹಿಂಗೆ ನಾನು Kiran ಇಬ್ಬರೇ ಬಂದಿದ್ದೀವಿ ಸರಿ ಅಂದ್ಬಿಟ್ಟು ಹಿಂಗೆ ಸೀರೆಲೇ ಬಂದಿದ್ದೀನಿ first time. So almost reach ಆದ್ವಿ ಐಕೆಗೆ. ಜಾಸ್ತಿ ಜನ ಇರಲ್ಲ ಅಂತ ಅನ್ಕೊಂಡಿದ್ದೀನಿ.
ಇವತ್ತು ರಜಾ.
ರಜಾ ಅಲ್ವಾ, ಗೊತ್ತಿಲ್ಲ ಹೆಂಗಿರುತ್ತೆ ಜನ ಕ್ರೌಡ್ ಅಂತ. ಆ್ಯಕ್ಚುಲಿ ಏನಾಗೆ ಸ್ವಲ್ಪ ಬಟ್ಟೆ ಕ್ಲೋಸೆಟ್ ಏನಾದರೂ ನೋಡೋಣ, ವಾರ್ಡ್ರೋಬ್ ಆ ಥರ ಡ್ರಾರ್ ಸಿಗುತ್ತಾ ಅಂತ. ಅದೇ ಚೆನ್ನಾಗಿ ಸಿಗುತ್ತಾ ಇಲ್ಲ ಅಂತ. ಲಾಸ್ಟ್ ಟೈಮ್ ನೋಡಿ ಹೋಗಿದ್ದೆ, ಬಟ್ ಅವಾಗ Kiran ಬೇಡ ಅಂದಿದ್ರು. ಇವಾಗ ಏನಾದರೂ ನೋಡೋಣ, ಅದೇ ತಗೋತೀವೋ ಅಥವಾ ಬೇರೆ ತಗೋತೀವೋ ಅಂತ. ವೀಕ್ ಡೇಸ್ ಬಂದರು ವೀಕೆಂಡ್ ಬಂದ್ರೂ ಫುಲ್ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಫುಲ್ ಇದೆ. ಇಲ್ಲಿ ಇದೆಯಾ ಪಾರ್ಕಿಂಗು ಜಾಗ? ಓಕೆ, ಇಲ್ಲಿದೆ. ಬಿ ಇಲ್ಲೇನಾ? ಮಲ್ಕೊಂಡಿದ್ದಾಳ? ಸೊ ಇವಾಗ ಜಸ್ಟ್ ಬಂದ್ವಿ. ನಾನು ಇವತ್ತು ಫುಲ್ ಡೇ ಸೀರೆಯಲ್ಲೇ ಇದ್ದೀನಿ, ಫುಲ್ ಡೇ ಕ್ಯಾರಿ ಮಾಡಿದ್ದೀನಿ ಫಾರ್ the first time. ಇಲ್ಲಿ ಯಾವುದೋ ಸೇಲ್ಸ್ ಹಾಕಿದ್ರು ನೋಡೋಣ ಅಂತ.
ಎಲ್ಲಿ ಸೇಲ್ ಇದ್ರೆ ಅಲ್ಲಿ ಹೋಗೋಣ ಅಂತಾಳೆ.
ಎಲ್ಲಿ ಬಂದಿದ್ದೀವಿ? ಜಂಪಾ ಅಲ್ಲಿ ಒಳಗಡೆ ಇದೆ, ನೋಡೋಣ ಬನ್ನಿ ಏನೇನಿದೆ ನೋಡೋಣ. ಸೊ ಇಲ್ಲಿ ಆ್ಯಕ್ಚುಲಿ ತುಂಬ ಕಲೆಕ್ಷನ್ಸ್ ಇದೆ, ಎಷ್ಟೊಂದು ವೆರೈಟಿ clay pots ಎಲ್ಲ ಇದೆ ಇಲ್ಲಿ.
ಸರ್, ಅದು ಎಷ್ಟದು ಆನಿದು?
ನೋಡೋಣ, ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ. ಆ್ಯಕ್ಚುಲಿ ಇದು ನಮ್ಗೆ ಇಷ್ಟ ಆಯಿತು, ಬುದ್ಧ ಇಡೋಣ ಅಂತ ನೋಡ್ತಾ ಇದ್ದೀವಿ. 1300 ಹೇಳ್ತಾ, 1300 ಹೇಳ್ತಾ ಇದ್ದಾರೆ.
ಅಲ್ಲಿ ವುಡ್ ಕಲೆಕ್ಷನ್ಸ್ ಏನೇನೋ ಇದೆ. ಅದು ಒಂದು ಪ್ಲೇಟ್ 350 ಹೇಳಿದ್ರು. ನಾವು IKEAಗೆ ಇವಾಗ ಹೋಗಿ ಬಂದ್ವಲ್ಲ, ಅಲ್ಲೇ 250 ಇತ್ತು. ಸೊ ಅಲ್ಲೇ ಬೆಟ್ರ್ ಅಂತ ಅಂದ್ಕೊಂಡೆ. ಬಟ್ ಚೆನ್ನಾಗಿದ್ದಾವೆ ಎಲ್ಲ, ಕಾಸ್ಟ್ಲಿ ಆಯಿತು ಸ್ವಲ್ಪ. ಕರ್ಡ್ ಹಾಕೋಕ್ಕೂ ಒಂದು ತೊಗೋಬೋದು ಸುಮ್ಮನೆ. ಕರ್ಡ್ ಹಾಕೋಕ್ಕೊಂದು ಅನ್ನ ಮಾಡೋದು ನಂಗೆ ಗೊತ್ತಿಲ್ಲ ಅದರಲ್ಲಿ. ಸೊ ಇದು ಎಷ್ಟು? 380, 350.
350. ನಾವು ಕುಂತ್ಕೋಬೋದು, ನಿಂತ್ಕೋಬೋದು, ಸ್ಟೂಲ್ ಟೈಪ್ ಅದು.
ಯಾವುದದ ಎಲ್ಲದು ವುಡ್ಡದು ಮಾತ್ರ.
ಎಸ್, ಈ ಥರ ಪ್ಲೈನ್ ಮಾತ್ರ.
ಹ್ಞೂ
ಇದು 200 kg weight ತಡೆಯುತ್ತೆ ಎಲಿಫೆಂಟ್.
ಹಾಂ ಹಾಂ
ಅಂದರೆ ನಾವು ಕುಂತ್ಕೋಬೋದು, ಅದೇನಾಗೋದಿಲ್ಲ.
ಇದೆಲ್ಲ ಕೈಯಿಂದ ನೀವೇ ಮಾಡಿರೋದ ಇದೆಲ್ಲ?
ನಾವೇ ಮಾಡ್ತೀವಿ. ವಾಷಬಲ್ ಇರುತ್ತೆ, ಪೇಂಟ್ ಹೋಗೋದು.
ಇದೆಲ್ಲ ಹ್ಯಾಂಡ್ ಮೇಡ್, ಅದಕ್ಕೆ ಕಾಸ್ಟ್ಲಿ ಅಂತ ಹೇಳ್ತಿದ್ದಾರೆ ಅವರು.
ನಿಮಗೆ POP ಆದರೆ ಕಡಿಮೆ ಸಿಗುತ್ತೆ. ಇದು ಟೆರಕೋಟ ಮಣ್ಣಿಂದು.
ಬಟ್ ಸಖತ್ತಾಗಿದಾವೆ. ನಾನೇನು ಅನ್ಕೊಂಡಿದ್ದೀನಿ, ಒಂದು ಪಾಟ್ ತೊಗೊಳ್ಳೋಣ ಅನ್ನ ಮಾಡ್ಕೊಳ್ಳೋಕ್ಕೆ, ಕುಕ್ಕರ್ ಬದಲು ಸ್ವಲ್ಪ ಅವಾಗವಾಗ ಯೂಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಅದು ಎಷ್ಟಿದೆ ರೇಟ್ ಅದು?
ಯಾವತ್ತೂ ಮಾಡಿಲ್ಲ ಈ ಥರ ಪಾಟಲ್ಲಿ, ನೋಡೋಣ ಅಂತ. ಮತ್ತು ಮೊಸರು ಹೆಪ್ಪಾಕೋಕ್ಕೆ ಚೆನ್ನಾಗಿರುತ್ತೆ ಇದೊಂದು ತೊಗೊಳ್ಳೋಣ ಅಂತ.
Deepa,
ನೋಡೋಣ ಫೈನಲ್ ಪ್ರೈಸ್ ಏನು ಹೇಳ್ತಾರೆ ಅಂತ.
ಕಾರ್ಡ್ ಏನಾದ್ರೂ ಇದೆಯಾ?
ಸೊ ಇಲ್ಲಿ ಮಾತ್ರ ಸಕ್ಕತ್ತಾಗಿದೆ. ನಾವಲ್ಲಿ ಒಂದು ಜಾಸ್ತಿ ಶಾಪಿಂಗ್ ಮಾಡಿದ್ವಿ ಅಲ್ಲಿ. ಅದಾದಮೇಲೆ ಇಲ್ಲೆಲ್ಲ ಬ್ರಾಸ್ದೆಲ್ಲ ಇದೆ. ಗಣೇಶ ಓಂ ನೋಡಿ, ಇದು ಚಿಕ್ಕದು. ಏ ಇಲ್ಲಿ ಬಾ, ಇಲ್ಲಿ ಹೋಗ್ಬಾರ್ದಂಗಿಲ್ಲ, ಬೀಳ್ತೀಯಾ ಬೀಳ್ತೀಯಾ. ಸೊ ಇಲ್ಲೆಲ್ಲ ನೋಡಿ ಎಷ್ಟು ವೆರೈಟೀಸ್ ಎಷ್ಟೊಂದಿದೆ ಇಲ್ಲಿ. ಬರೀ ಪಪ್ಪ ಬರ್ತಾರೆ, ಬೀಳ್ತೀಯಮ್ಮು. ಇವಳಂತೂ ಒಂದು ಸೆಕೆಂಡ್ ಸುಮ್ಮನೆ ಇರ್ತಾ ಇಲ್ಲ, ನೋಡೋಕ್ಕೆ ಬಿಡ್ತಾ ಇಲ್ಲ. Kiran ಅದೆಲ್ಲ ತೊಗೊಂಡಿದ್ರಲ್ಲ, ಅಲ್ಲಿ ಇಟ್ ಬರಕ್ಕೆ ಹೋಗಿದ್ದಾರೆ ಕಾರಲ್ಲಿ. ಇಲ್ಲಿ ನೋಡಿ, ಇಲ್ಲಿ ದೀಪ ಇಡೋಕ್ಕೆಲ್ಲ ಎಷ್ಟು ಚೆನ್ನಾಗಿದೆ. ದೀಪ ಏನು ಮುಟ್ಟಬಾರ್ದು, ಮುಟ್ಟಿದ್ರೆ ಆಯಿ ಆಗುತ್ತೆ. ಸೊ ಇನ್ನು ಒಳಗಡೆ ಏನೇನಿದೆ ನೋಡ್ಕೊಂಬರೋಣ ಬಾ. ಕೊಡಿಲಿ, ಹಿಂಗೆಲ್ಲ ಮುಟ್ಟಬಾರ್ದಮ್ಮ, ಬಾ ಈ ಕಡೆ ಹೋಗೋಣ ಬಾ. ಅಯ್ಯ ತಾನೆಲ್ಲ ಇವಳು. ನಾನು ಅಲ್ಲಿ ನೋಡ್ಕೊಂಡು ನಿಂತಿದ್ರೆ Kiran ಅಲ್ಲಿ ಇನ್ನೊಂದು ಶಾಪಿಗೆ ಹೋಗೋರೆ. ಏಯ್ ಏಯ್ ಏಯ್, ನಾನು ಸೀರೆ ಬೇರೆ ಹಾಕೊಂಡು ನನ್ನ ಅವತಾರ ಯಾಕೆ ಕೇಳ್ತೀನಿ. ಅಲ್ಲಿ ಪಪ್ಪ ಅಲ್ಲಿದ್ದಾರೆ ನೋಡು. Kiran ಇವಳು ಬರ್ತಾ ಇಲ್ಲ. ನನ್ನ ಸೀರೆ ಹಾಕೊಂಡು ಕಷ್ಟ. ಅಯ್ಯೋ ರಾಮ. ಓ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದಾವಲ್ಲ ಇಲ್ಲಿ. ವಾವ್, ಅಲ್ಲಿ ಕುಚ್ಕೋ, ಕುತ್ಕೋ ಮಾಡಿಯಾ. ಯಾ ಯಾ ಇಲ್ಲಿ ಕುಚಿ ಮಾಡುವ. ವಾವ್, ಎಷ್ಟು ಚೆನ್ನಾಗಿದಾವೆ. ಮೊದಲೇ IKEAದಲ್ಲಿ ಆಲ್ರೆಡಿ ತೊಗೊಂಡ್ಬಿಟ್ಟಿದೀವಿ ನಾವು. ಓ ಸ್ಟೋರೇಜ್ ಎಲ್ಲ ಇದೆ. ಇವಳು ನೋಡಿ, ಅಯ್ಯೋ ರಾಮ, ಸಕ್ಕದಾಗಿದೆ ಮಾತ್ರ ಇಲ್ಲಿ.
ಫ್ಯಾಮಿಲಿ
ಓ ಎಷ್ಟಿದೇನೋ ಇದು. ಅವಳು ನೋಡಿ ಅಲ್ಲಿ ಓಡೋಗಿದ್ದಾಳೆ. ಅವಳು ಒಂದ್ ಕಡೆ ನಿಂತ್ಕೊಂತಲ್ಲ, ನಂಗೆ ಸಾಕಾಯ್ತು. ಸೀರೆ ಬೇರೆ ಹಾಕೊಂಡ ಹೆಂಗ್ ಓಡಿಸ್ತದಲ್ಲ ನನ್ನ. ಯಪ್ಪ, ಇನ್ನೊಂದ್ಸರಿ ಸೀರೆನೇ ಹಾಕೊಳಕ್ ಹೋಗಲ್ಲ. ಫಸ್ಟ್ ಟೈಮ್ ನಾನು ಫುಲ್ ಡೇ ಸೀರೆ ಹಾಕೊಂಡಿರೋದು. ಏನಕ್ಕೆ ಇಲ್ಲಿ ಕರೆದಿದ್ದು? ಏನು ಈ ಟೇಬಲ್ ಮಿನಿ ಚಿಕ್ಕ ಚಿಕ್ಕದಿದೆಲ್ಲ.
ಮಸ್ತಾಗಿದೆ.
ಅವಳು ಕುಂದ್ರಸು ಅದ್ರ ಮೇಲೆ.
ಈಗ ಅಲ್ಲಿ ಕೂತ್ಕೊ.
ಕ್ಯೂಟಾಗಿ ಎಷ್ಟು ಚಿಕ್ಕದಾಗಿದೆ ನೋಡಿ.
ಕುಚ್ಚಿ ಕುಚ್ಚಿ ಮಾಡು, ಕುಚ್ಚಿ ಮಾಡಿಲ್ಲ ಬಾಯಿಲ್ಲ, ಕುಚ್ಚಿ ಮಾಡು, ಕುಚ್ಚಿ ಕುಚ್ಚಿ.
ಕುಚಿ ಕುಚಿ. Hi mummy.
Mummy ಅಲ್ಲಿ ಕುತ್ಕೊಳಕ್ಕಾಗಲ್ಲ,
ಕ್ಲಾಕ್ಸು ಇದಾವೆ. ಇದು ನೋಡಿ ಕೀ ಹಾಕಕ್ಕೆ, ಕೀಸ್ ಇಡಕ್ಕೆ, ಒಳಗಡೆ ಕೀ ಇಡಕ್ಕೆ, ಕೀಸ್ ಎಲ್ಲ ಇಡಕ್ಕೆ. ಇನ್ನ ಕ್ಯೂಟ್ ಆಗಿದೆ. ವಾವ್, ಅದು ಇನ್ನೂ ಚೆನ್ನಾಗಿದೆ ಅಲ್ಲಿ.
ಅವಳಿಗೆ ಚುಚ್ಚುತ್ತಾ ಇದೆ ಅದಕ್ಕೆ. ಬಾ
ಎಷ್ಟು ಚಿಕ್ಕದಿದೆ, ನಾವು ಕುತ್ಕೊಳ್ಳೋಕ್ ಆಗಲ್ಲ ಚಿಕ್ಕ ಮಕ್ಳಿಗೆ. ಅದು ಇಲ್ಲಿ ಕುಂದ್ರಿಸಿ, ಇಲ್ಲಿ ಚೆನ್ನಾಗಿದೆ ನೋಡಿ. ವಾವ್, ಇದು ಸಖತ್ತಾಗಿದೆ. ಏನೇನು ಇಷ್ಟು ಚಿಕ್ಕ ಚಿಕ್ಕದಾಗಿದೆ ಇದು.
ಬಾ ಅಯ್ಯ,
ಸುಮ್ಮನೆ ಎಷ್ಟು ಕೇಳಿದ್ದು ಪ್ರೈಸು ಹಂಗೆ ಎಷ್ಟು ಹೇಳ್ಬೋದು?
ಎಲ್ಲಿಡ್ತೀಯ?
ಅಲ್ಲ, ಜಸ್ಟ್ ಎಷ್ಟಿರ್ಬೋದು ಅಂತ ಐಡಿಯಾ ಬರ್ತೈತೆ ನಂಗೆ. ಬಾ ಕ್ಯೂಟ್.
ಸರಿ, ಇದು ಎಷ್ಟಿದು?
ಎಷ್ಟಂತ ನೀವು ಹೇಳಿ ನೋಡಿ ಹೇಳ್ತಾರೇನೋ. 5000 ರುಪೀಸ್ ಅಂತ ಇದೆ ಎಷ್ಟು ಸೆಟ್ಟು. ಎಲ್ಲಿದೆ?
ಮಧುವನ್ ಟೆಂಪಲ್.
ಓ, ಇದು ನಾವು ಹೋಗಿದ್ವಲ್ಲ ಒಡಿಸ್ಸಾ, ಅಲ್ಲಿ ಇದೇ ಥರ ಇದ್ದಿದ್ದು. ಒಡಿಸ್ಸಾಗ ಹೋದಾಗೆ ಸೇಮ್ ನಾವು ತಗೊಂಬಂದಿದ್ದೀವಿ ನೋಡಿ.
ಇಳಿಯೋದಿಲ್ಲ ಈಗ.
ಇಳಿಸ್ಬೇಕಂತೆ ಅವಳಿಗೆ.
मैडम साड़ी देख लीजिए सिल्क में।
ಎಷ್ಟು ಚಿಕ್ಕ ಚಿಕ್ಕದಿದೆ ನೋಡಿ.
ಕೈಗೆ ಕಾಣುತ್ತೆ.
ಸೊ ಇದೇ ಥರದ್ರಲ್ಲಿ ನಾನು ಸ್ಯಾರಿ ತೊಗೊಂಡಿದ್ದು, ಇದು ಹಾಕೊಂಡಿರೋದು ಕಾಟನ್ ಚೆನ್ನಾಗಿದೆ. ಇಲ್ಲಿ ಕಾಶ್ಮೀರಿ ಸ್ಯಾರೀಸ್ ಎಲ್ಲ, shawls Kashmiri, Dry fruits
Kashmiri dry fruit ले लीजिए।
ಇದೆಲ್ಲ ಕಾಶ್ಮೀರ
थोड़ा सा टेस्ट करेंगे मिक्सचर है ड्राई फ्रूट तो।
ಕಾಶ್ಮೀರಿದ
हाँ
ಇದು.
ಡ್ರೈ ಫ್ರೂಟ್ಸ್
ಹವಾ ಇದೆಯಾ?
कहवा भी है
ಏನೈತೆ?
ತಿನ್ನೋದಂದ್ರೆ ಫಸ್ಟ್ ಹೋಗ್ಬಿಡ್ತಾರೆ Kiran.
हनी।
ಟೀ ಅಂತೆ, ಕಾಶ್ಮೀರಿ ಟೀ.
ये पूरे वर्ल्ड में दो जगह पिया जाता है।
ये
ಅದ್ರದ್ದು ಬೆನಿಫಿಟ್ಸ್ ಏನೇನಿದೆ ಅಂತ ಕೊಟ್ಟಿದ್ದಾರೆ.
कितना ये?
ये 200
200।
ಟೀ ಕುಡಿಯೋ ಬದಲು ಇದು ಕುಡಿದ್ರೆ ಬೆನಿಫಿಟ್ಸ್ ಜಾಸ್ತಿ ಇದೆ ಅಂತ. ನಾನಂತೂ ಇದು
ये एक स्पून डालना है ना?
एक स्पून एक कप पानी में डाल दो, 1-2 मिनट बॉईल कर लो।
ತಗೋತೀಯ? ಅದು ತಗೋ.
कम नहीं है?
200।
ಬಾ ಬಾ, ಹೋಗೋಣ ಬಾ. ಪಪ್ಪ ಅದೇನೋ ಟೀ ತೊಗೊತಿದ್ದಾರೆ, ನಾವು ಹೋಗೋಣ ಬಾ ಮುಂದೆ. ಮುಂದಿನ ಡ್ರೆಸ್ಸು ಸೆಟ್ಟು ಎಲ್ಲ ಸ್ಯಾರೀಸ್.
ಇದು ಪುಣೆದು ಚಕ್ಕಿ,
ಸರ್ ಅವಾಗ ಬಂದಾಗ ಸೆಟ್ ತೊಗೊಂಡಿದ್ನಲ್ಲ ಇಲ್ಲೇ ಎಲ್ಲ ಇದೇ ಥರ ಚೂಡಿದಾರ್ ಸೆಟ್.
ಪುಣೆದು ಚಿಕ್ಕಿ ಇದು.
ಸೊ ಇದೆಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಲೈಟ್ಸು, ಲ್ಯಾಂಪ್ಸ್.
ಇರೋ ಒಂದು ನಿಮಿಷ ಇಟ್ಕೊಳ್ಳಿ.
ಹ್ಞೂ ಬಾಮು, ಮುಟ್ಟಬಾರ್ದೇನು? ಏನಕ್ಕೆ ಎಲ್ಲಿ ಹೋಗ್ತೀಯಾ?
ಅದು ಬಾಕರ್ವಾಡಿ ಇದು, ಅದಕ್ಕೆ
ನೀನು ತಿನ್ನೋದು ನೋಡಿದ್ಯಾ ಹೋಗ್ತೀಯಾ ಹೇಳು.
ಇರಮ್ಮ.
ಬಾಕರ್ವಡಿ ನೋಡಿ, ಮನೇಲಿರೋ ಬಾಕರ್ವಡಿ ಖಾಲಿ ಮಾಡು Kiran.
ಬಾಕರ್ವಾಡಿ ಇಲ್ಲ.
ಅದೇ ಇದೆ, ನಾನು ಕೊಟ್ರೆ ಇವಾಗ ನೋಡಿ ಮನೇಲಿ ಇದ್ರು ತರಕ್ ಹೋಗ್ತಾರೆ. ಏ ಮುಟ್ಟಬಾರ್ದು ನೀನು, ಮುಟ್ಟಿದ್ರೆ ಅಂಕಲ್ ಬೈತಾರೆ. ಅಯ್ಯ ಸೀರಿಯಸ್ ಶಾಪ್ ಇಲ್ಲೋ ಇಲ್ಲೆಲ್ಲ ಇದಾವೆ ಹುಡಂದು. ಇಲ್ಲೆಲ್ಲ ಕಾರ್ಪೆಟ್ಸ್, ಡಿಫ್ಯೂಸರ್ಸ್ ಇಲ್ಲ ಇದಾವಲ್ಲ, ಎಲ್ಲ ಶೋ ಪೀಸ್ ಚೆನ್ನಾಗಿದಾವಲ್ಲ.
ಡಿಫ್ಯೂಸರ್ ಅಂದ್ರೆ ಎಲ್ಲ.
ಮಿರರ್ ಎಷ್ಟಿದೆ ಕೇಳೋದು? ಏನದು ಕಳ್ಳಿ? ಅಲ್ಲೆಲ್ಲ ಬಳೆ ಇದಾವೆ, ಎಲ್ಲ ಕೇಸ್ ಕವರ್, ಟಾಯ್ಸ್. ಇಲ್ಲಿ ಕ್ಯಾಪ್ ಇದೆ, ಎಲ್ಲ ಬುಕ್ಸ್ ಇದೆ. ನನಗೆ ಯಾವುದು ಇಲ್ಲ ಇವಾಗ ಸದ್ಯಕ್ಕೆ ಅಂತೂ. ಯಾವುದು
ಏಯ್
ಯಾ ಏನಾಯ್ತು?
ಕೈ ನಗ್ತಾಳ ಆಗಿಂದ.
ಇಲ್ಲೆಲ್ಲ ಹುಡೊಂದು ಇದೆ ನೋಡಿ. ಸ್ವಲ್ಪ ರಂಗೋಲಿ ನಾನು ಲಾಸ್ಟ್ ಟೈಮ್ ಬಂದಾಗ ತೊಗೊಂಡಿದ್ದೆ ಈ ಥರದ್ದು. ಇಲ್ಲೆಲ್ಲ wooden toys. The end already Kiran ಆಚೆ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ಅಷ್ಟೇ, ಚೆನ್ನಾಗಿದೆ ಒಂಥರ. ಎಷ್ಟೊಂದಿದೆ ಕಲೆಕ್ಷನ್ಸ್, ತುಂಬ ದೊಡ್ಡದಾಗಿದೆ. ನಡಿ ಹೋಗೋಣ ನಡಿ. ಪಾಪ ಯಾನ ಮಗಳು ಇಬ್ರು ವೆಯ್ಟ್ ಮಾಡ್ತಿದ್ದಾರೆ. ಬಾ.
ಕೈ
ಹಂಗಾಡ್ತಾಳ ನನ್ ಸೀರೆ ಹಾಕೊಂಡು ನನ್ನ ಪರಿಸ್ಥಿತಿ ಮಸ್ತಾಗಿತ್ತು ಮಾತ್ರ ಅಲ್ಲಿ, ಸಕ್ಕತ್ತಾಗಿ. ಇರಯ್ಯ, ಏನಾಯ್ತು ಹಂಗ್ಯಾಕ್ ನೋಡ್ತಾ ಇದೀಯ?
ಒಂದ್ ಸ್ಟಾಪ್ಗೆ ವ್ಯಾಲ್ಯೂ 4000 ರೂಪಾಯಿ. ಸುಮ್ಮನೆ ಬರ್ತಿದ್ದವ್ರನ್ನ ಅಲ್ಲಿ ಕಲರ್ ಕಲರ್ ಲೈಟ್ ಹಾಕಿ ಕರ್ಸೋರೆ.
ನಾನೇ ನಿಲ್ಸಂತ ಹೇಳಿದೆ. ಆಕ್ಚುಲಿ ಫುಲ್ ಫಸ್ಟ್ ನನಗಲ್ಲೆಲ್ಲ ಉಡ್ಡದು ಎಲ್ಲ ಕಾಣಿಸ್ಬಿಡ್ತಾ, ಸರಿ ನೋಡೋಣ ಅಂತ ಹೇಳ್ದೆ.
ನೋಡೋಣ ಅಂದ್ರೆ ಬರೀ ನೋಡ್ಬೇಕಿತ್ತು.
ಬಟ್ ಚೆನ್ನಾಗಿತ್ತು. ಎಷ್ಟೊಂದ್ ಸರಿಯಿಂದ ಪಾಟ್, ಕ್ಲೇ ಪಾಟ್ ಎಲ್ಲ ತಗೋಬೇಕು ಅಂತೆಲ್ಲ ಅನ್ಕೊಂತಾ ಇದ್ವಿ. ಸೊ ತಗೊಂಡ್ವಿ ಫೈನಲಿ. ನಮ್ಗೆ ಇಷ್ಟ ಬಂದ್ ಯಾವ ತರ ಅನ್ಕೊಂಡಿದ್ವಿ ಎಲ್ಲ ಸಿಕ್ಕಿದೆ. ಮನೆಗೆ ಹೋಗಿದ್ಮೇಲೆ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಇವತ್ತು ತೋರ್ಸಕ್ಕೆ. ನೆಕ್ಸ್ಟ್ ವ್ಲಾಗಲ್ಲೂ ಕಂಟಿನ್ಯೂ ಮಾಡ್ತೀನಿ. ಇವಳಂತೂ ಸೊ ಜಸ್ಟ್ ಇವಾಗ ಮನೆಗೆ ಬಂದ್ವಿ ಫೈನಲಿ. ಅಪ್ಪ, ಫುಲ್ ಸುಸ್ತಾಗಿ ಹೋಗ್ಬಿಡ್ತು. ಫುಲ್ ಟ್ರಾವ್ಲಿಂಗೇ ಆಗ್ಬಿಡ್ತು. ಒಂಥರ ಲಾಂಗ್ ಡೇ ಅಂತಲೇ ಅನಿಸ್ತು, ಜಾಸ್ತಿ ಸುಸ್ತಾಗ್ಬಿಟ್ಟಿದೆ. ಸೊ ಏನೇನು ತೊಗೊಂಬಂದಿದ್ದೀನಿ, IKEA shopping ಮತ್ತು ಇವಾಗ ಸೇಲ್ ಇತ್ತಲ್ಲ ಅಲ್ಲಿಗೆ ಹೋಗಿದ್ದು, ಅದೆಲ್ಲ ನಾನು ಏನೇನು ತೊಗೊಂಡ್ವಿ, ಯಾವುದು ಎಷ್ಟೆಲ್ಲ ಪ್ರೈಸ್ ಆಯಿತು ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಫುಲ್ ಸುಸ್ತಾಗ್ಬಿಟ್ಟಿದೆ. ಮೊದಲು ಡ್ರೆಸ್ ಚೇಂಜ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋಣ ಅಂತ. ಏನಪ್ಪ ಅಡುಗೆ ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ, ಬರ್ತಾ ಇರ್ಬೇಕಾದ್ರೆ ಇವತ್ತು ಅಯ್ಯಪ್ಪ ಶಬರಿದು ಈ ಅಲ್ವಾ Kiran ಅಲ್ಲಿ ಮಾಡ್ತಾ ಇದ್ರಲ್ಲ ಅಯ್ಯಪ್ಪ, ಅಲ್ಲೆಲ್ಲ ಕೂರಿಸಿದ್ರು. ಎಷ್ಟೊಂದು ಜನ ಅಲ್ಲೆಲ್ಲ ಊಟ ಎಲ್ಲ ಹಂಚ್ತಾ ಇದ್ರು. ಸೊ ಕಾರ್ನ ಅಡ್ಡಾಕ್ಬಿಟ್ಟು ಎಲ್ಲ ಕರೆದ್ರು. ಎಷ್ಟೊಂದು ಪ್ರಸಾದ ಹಂಚ್ತಾ ಇದ್ರು, ಪೊಂಗಲ್ ಮತ್ತು ಇನ್ನೊಂದೇನೇನು ಸ್ವೀಟ್ ಪಲಾವ್ ಎಷ್ಟೊಂದು ಕೊಡ್ತಾಯಿದ್ರು.
ಪಲಾವ್.
ಸೊ ಅದನ್ನೇ ಎಷ್ಟು ಬಿಸಿ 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 ಇದೆ ತೊಗೊಂಬಿಟ್ಟು ಬಂದಿದ್ದೀವಿ. ಸದ್ಯಕ್ಕೆ ಊಟ ನೋಡಿ ಬರಬೇಕಾದ್ರೆ ಅಯ್ಯಪ್ಪ ಸ್ವಾಮಿಯಿಂದ ನಮಗೆ ಪ್ರಸಾದ ಸಿಕ್ತು.
ಆಯ್ತು, ತಿನ್ನೋಣ ಇವಾಗ.
ಏನಪ್ಪ ಅಡುಗೆ ಮಾಡೋದು ಅನ್ನೋ ಟೈಮಲ್ಲಿ ಸೊ ಅದು ತೊಗೊಂಬಂದಿದ್ದೀವಿ. ಸೊ ಅಷ್ಟೇ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ಅಷ್ಟೇ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಪ್ರಸಾದ ಕೊಟ್ಟಿದ್ದು. ಸೊ ಅಷ್ಟೇ. ಇಯಾನ ಕೂಡ ಸ್ವಲ್ಪ ತಿನ್ಕೋತಾಳೆ. ಬನಾನಾ ಏನದು ಬನಾನಾ. ಸೊ ಅಷ್ಟೇ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಯ್.